ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಭಾರತದ ರಾಷ್ಟ್ರಪತಿಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಆರಂಭಿಸೋಣ. ಭಾರತದ ಮೊದಲ ರಾಷ್ಟ್ರಪತಿಯಾಗಿದ್ದಂತಹ ಇವರು ಯಾರು ಎಂದು ಗುರುತಿಸಬಲ್ಲಿರಾ? ಇವರೇ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು. ಭಾರತದ ಮೊದಲ ರಾಷ್ಟ್ರಪತಿಯಾದಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು ಎರಡು ಅವಧಿಗೆ ದೇಶದ ರಾಷ್ಟ್ರಪತಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಕೂಡ ಆಗಿದ್ದರು. ಹಾಗೆಯೇ ಭಾರತ ಸ್ವಾತಂತ್ರ್ಯ ಚಳವಳಿಯ ಪ್ರಮುಖ ನಾಯಕರಾಗಿಯೂ ಕೂಡ ಭಾಗವಹಿಸಿದ್ದರು. ಅವರಿಗೆ 1962ರಲ್ಲಿ ಭಾರತದ ಸರ್ವೋಚ್ಚ ನಾಗರಿಕ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರಿಗೆ. ಇವರೇ ಭಾರತದ ಮೊದಲ. ಈ ಚಿತ್ರದಲ್ಲಿ ಕಾಣುತ್ತಿರುವಂತಹ ಭಾರತದ ಶ್ರೇಷ್ಠ ತತ್ವಜ್ಞಾನಿಗಳು ಆಗಿದ್ದಂತಹ ವ್ಯಕ್ತಿಯನ್ನು ತಾವು ಗುರುತಿಸಬಲ್ಲಿರಾ? ಇವರೇ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅಥವಾ ಸರ್ವಪಲ್ಲಿ ರಾಧಾಕೃಷ್ಣನ್ ರವರು. ಸರ್ವಪಲ್ಲಿ ರಾಧಾಕೃಷ್ಣನ್ ರವರು ಭಾರತದ ಎರಡನೆಯ ರಾಷ್ಟ್ರಪತಿಯವರು. ಸೆಪ್ಟೆಂಬರ್ 5, 1888ರಲ್ಲಿ ಜನಿಸ್ತಾರೆ. ಇವರ ಸಾಧನೆಯನ್ನು ಗಮನಿಸಿ ಇವರ ದಿನವನ್ನು ಶಿಕ್ಷಕರ ದಿನವನ್ನಾಗಿ ಸೆಪ್ಟೆಂಬರ್ 5 ಆಚರಿಸಲಾಗುತ್ತದೆ. ಅವರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಇನ್ನು ಈ ಚಿತ್ರದಲ್ಲಿ ಗಮನಿಸ್ತಾ ಇರುವಂಥದ್ದು ಡಾಕ್ಟರ್ ಜಾಕೀರ್ ಹುಸೇನ್. ಇವರು ಕೂಡ ಭಾರತದ ರಾಷ್ಟ್ರಪತಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಡಾಕ್ಟರ್ ಜಾಕೀರ್ ಹುಸೇನ್ರ ಬಗ್ಗೆ ತಿಳಿದುಕೊಳ್ಳೋದಾದರೆ, ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿ, ಅವರ ಹುದ್ದೆಯಲ್ಲಿಯೇ ಇದ್ದಾಗಲೇ ನಿಧನರಾದಂತಹ ರಾಷ್ಟ್ರಪತಿ. ತಕ್ಷಣ ಉಪರಾಷ್ಟ್ರಪತಿಯಾಗಿದ್ದಂಥ ವಿ.ವಿ. ಗಿರಿ ಅವರನ್ನು ಹಂಗಾಮಿ ಅಧ್ಯಕ್ಷರನ್ನಾಗಿ ಇವರ ಕಾಲಾವಧಿಯಲ್ಲಿ ನೇಮಿಸಲಾಗಿತ್ತು. ಅದರ ನಂತರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೊಹಮ್ಮದ್ ಹಿದಾಯತುಲ್ಲಾ ಅವರು 20 ಜುಲೈ 1969ರಿಂದ 24 ಆಗಸ್ಟ್ 1969ರವರೆಗೆ ಹಂಗಾಮಿ ರಾಷ್ಟ್ರಪತಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸಿರ್ತಾರೆ. ಮೊಹಮ್ಮದ್ ಹಿದಾಯತುಲ್ಲಾ ಅವರಿಗೆ 2002ರಲ್ಲಿ ಭಾರತ ಸರ್ಕಾರವು ಕಲಾಕ್ಷೇತ್ರದಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿತು. ಅವರು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಕೂಡ ಉಂಟು ಮಾಡಿದ್ದರು. ಇನ್ನು ಇದಾದ ನಂತರ ಬರುವಂತಹ ಇನ್ನೋರ್ವ ರಾಷ್ಟ್ರಪತಿಯನ್ನು ತಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ. ಇವರು ಯಾರು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ವಿ.ವಿ. ಗಿರಿ ಎಂಬುದು ಇವರ ಹೆಸರು. ವಿ.ವಿ. ಗಿರಿಯವರು ಭಾರತದ ನಾಲ್ಕನೇ ರಾಷ್ಟ್ರಪತಿಯಾಗಿದ್ದರು. ಅವರ ಪೂರ್ಣ ಹೆಸರು ವರಹಗಿರಿ ವೆಂಕಟಗಿರಿ. ಸ್ವತಂತ್ರ ಅಭ್ಯರ್ಥಿಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಏಕೈಕ ವ್ಯಕ್ತಿ ಎನಿಸಿಕೊಂಡಿದ್ದಾರೆ. 1975ರಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇನ್ನು ಈ ಚಿತ್ರದಲ್ಲಿ ತಾವು ಗಮನಿಸ್ತಾ ಇರುವಂಥದ್ದು ಫಕರುದ್ದೀನ್ ಅಲಿ ಅಹಮದ್, ಭಾರತದ ರಾಷ್ಟ್ರಪತಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸಿದಂತಹ ಐದನೇ ರಾಷ್ಟ್ರಪತಿಯವರು.
ಇವರ ವಿಶೇಷತೆಯನ್ನು ತಿಳಿದುಕೊಳ್ಳೋದಾದರೆ, ಫಕ್ರುದ್ದೀನ್ ಅಲಿ ಅಹಮದ್ ರವರು ಭಾರತದ ಐದನೇ ರಾಷ್ಟ್ರಪತಿ. ಅವರು ರಾಷ್ಟ್ರಪತಿ ಹುದ್ದೆಯಲ್ಲಿ ನಿಧನರಾದಂಥ ಎರಡನೇ ಅಧ್ಯಕ್ಷರಾಗಿದ್ದಾರೆ. ಜಾಕೀರ್ ಹುಸೇನ್ ಹಾಗೆಯೇ ರಾಷ್ಟ್ರಪತಿಯಾಗಿದ್ದಾಗಲೇ ಸಾವನ್ನಪ್ಪಿದಂತಹ ಎರಡನೆಯ ರಾಷ್ಟ್ರಪತಿಯವರು ಫಕ್ರುದ್ದೀನ್ ಅಲಿ ಅಹಮದ್ ರವರು. ಬಿ.ಡಿ. ಜತ್ತಿ ಆ ಸಂದರ್ಭದಲ್ಲಿ ಹಂಗಾಮಿ ರಾಷ್ಟ್ರಪತಿಗಳಾಗಿ ಕರ್ತವ್ಯವನ್ನು ನಿರ್ವಹಿಸಿರು. ಮುಂದಿನ ಚಿತ್ರದಲ್ಲಿ ಕಾಣುತ್ತಾ ಇರುವಂಥದ್ದು ನೀಲಂ ಸಂಜೀವ ರೆಡ್ಡಿಯವರು, ಭಾರತದ ಆರನೆಯ ರಾಷ್ಟ್ರಪತಿಯಾಗಿದ್ದಂಥವರು. ನೀಲಂ ಸಂಜೀವ ರೆಡ್ಡಿ ಭಾರತದ ಆರನೇ ರಾಷ್ಟ್ರಪತಿ, ಹಾಗೆಯೇ ಆಂಧ್ರ ಪ್ರದೇಶದ ಮೊದಲ ಮುಖ್ಯಮಂತ್ರಿ. ಅವರು ಲೋಕಸಭೆಯ ಸ್ಪೀಕರ್ ಹುದ್ದೆಗೆ ನೇರವಾಗಿ ಆಯ್ಕೆಯಾದಂತಹವರು. ರಾಷ್ಟ್ರಪತಿ ಭವನವನ್ನು ವಶಪಡಿಸಿಕೊಂಡ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಎರಡು ಬಾರಿ ಸ್ಪರ್ಧಿಸಿದಂಥ ಅತ್ಯಂತ ಕಿರಿಯ ಅಧ್ಯಕ್ಷರಾಗಿದ್ದಂಥವರು ನೀಲಂ ಸಂಜೀವ ರೆಡ್ಡಿಯವರು. ಇನ್ನು ಇವರ ನಂತರ ತಾವು ಕಾಣುತ್ತಿರುವಂಥದ್ದು ಗ್ಯಾನಿ ಜೈಲ್ ಸಿಂಗ್ರವರು, ಭಾರತದ ರಾಷ್ಟ್ರಪತಿಗಳಾಗಿ ಕರ್ತವ್ಯವನ್ನು ನೀಡಿಸುವಂತಹ ಪ್ರಮುಖ ಹುದ್ದೆಯಲ್ಲಿದ್ದಂತಹ ವ್ಯಕ್ತಿ. ರಾಷ್ಟ್ರಪತಿಯಾಗೋದಕ್ಕಿಂತ ಮುಂಚೆ ಪಂಜಾಬ್ನ ಮುಖ್ಯಮಂತ್ರಿಯೂ ಆಗಿದ್ದರು, ಕೇಂದ್ರದಲ್ಲಿ ಸಚಿವರು ಕೂಡ ಆಗಿರ್ತಾರೆ. ಅವರು ಭಾರತೀಯ ಅಂಚೆ ಕಚೇರಿ ಬಿಲ್ನಲ್ಲಿ ಪಾಕೆಟ್ ವೆಟೋವನ್ನು ಸಹ ಬಳಸಿದರು. ಅವರ ಅಧ್ಯಕ್ಷರ ಅವಧಿಯಲ್ಲಿ ಆಪರೇಷನ್ ಬ್ಲೂ ಸ್ಟಾರ್, ಇಂದಿರಾ ಗಾಂಧಿಯವರ ಹತ್ಯೆ ಮತ್ತು 1984ರ ಸಿಖ್ ವಿರೋಧಿ ದಂಗೆಗಳಂಥ ಅನೇಕ ಘಟನೆಗಳು ಗ್ಯಾನಿ ಜೈಲ್ ಸಿಂಗ್ ರವರು ರಾಷ್ಟ್ರಪತಿಯಾಗಿದ್ದಂತಹ ಕಾಲಕ್ಕೆ ಭಾರತದಲ್ಲಿ ಜರುಗುತ್ತವೆ. ಸೊ ಇದಾದ ನಂತರ ಬರುವಂಥದ್ದು ಆರ್ ವೆಂಕಟರಾಮನ್, ಭಾರತದ ರಾಷ್ಟ್ರಪತಿಗಳಾಗಿದ್ದಂತಹವರು. ಇವರ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾವು ಮಾಡಿಕೊಳ್ಳೋದಾದರೆ, ಆರ್ ವೆಂಕಟರಾಮನ್ ಅವರು ಜುಲೈ 1987ರಿಂದ 25 ಜುಲೈ 1992ರವರೆಗೆ ಭಾರತದ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು. ಮೊದಲು ಅವರು 1984ರಿಂದ 87ರವರೆಗೆ ಭಾರತದ ಉಪಾಧ್ಯಕ್ಷರಾಗಿದ್ದರು. ಅವರು ಪ್ರಪಂಚದ ಅನೇಕ ಭಾಗಗಳಿಂದ ಗೌರವಗಳನ್ನು ಪಡೆದಿದ್ದಾರೆ. ಅಲ್ಲದೆ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಕಾಮರಾಜ್ರವರ ಪ್ರವಾಸ ಕಥನವನ್ನು ಬರೆದಿದ್ದಕ್ಕಾಗಿ ರಷ್ಯಾ ಸರ್ಕಾರವು ಇವರಿಗೆ ಸೋವಿಯತ್ ಲ್ಯಾಂಡ್ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ. ಇನ್ನು ಮುಂದಿನ ರಾಷ್ಟ್ರಪತಿಗಳು ಬಂದು ಶಂಕರ್ ದಯಾಳ್ ಶರ್ಮಾ, ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ. ಈ ಚಿತ್ರದಲ್ಲಿ ತಾವೇನು ಗಮನಿಸ್ತಾ ಇದ್ದೀರಿ, ಇವರು ಭಾರತದ ಮಾಜಿ ರಾಷ್ಟ್ರಪತಿಗಳು. ಇವರು ರಾಷ್ಟ್ರಪತಿಯಾಗುವಂತಕ್ಕಿಂತ ಮೊದಲು ಭಾರತದ 8ನೇ ಉಪರಾಷ್ಟ್ರಪತಿಯಾಗಿದ್ದರು. 1952ರಿಂದ 56ರವರೆಗೆ ಅವರು ಭೋಪಾಲ್ನ ಮುಖ್ಯಮಂತ್ರಿ ಸಮೇತ ಆಗಿದ್ದರು. 56ರಿಂದ 67ರವರೆಗಿನ ಕ್ಯಾಬಿನೆಟ್ನಲ್ಲಿ ಮಂತ್ರಿ ಕೂಡ ಆಗಿದ್ದರು. ವಕೀಲ ವೃತ್ತಿಯಲ್ಲಿ ಅವರು ಬಹು ಸಾಧನೆಗಳಿಂದ ಅಂತಾರಾಷ್ಟ್ರೀಯ ವಕೀಲರ ಸಂಘವು ಅವರಿಗೆ Living Legend of Law Award of Recognition ಎಂಬ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿತು. ಮುಂದಿನ ರಾಷ್ಟ್ರಪತಿ KR Narayanan.
ಇವರ ಬಗ್ಗೆ ತಿಳಿದುಕೊಳ್ಳೋದಾದರೆ, KR ನಾರಾಯಣರವರು ಭಾರತದ ಮೊದಲ ದಲಿತ ರಾಷ್ಟ್ರಪತಿ ಎಂಬ ಖ್ಯಾತಿಯನ್ನು ಗಳಿಸಿದ್ದಾರೆ. ದೇಶದ ಅತ್ಯುನ್ನತ ಹುದ್ದೆಯನ್ನು ಪಡೆದ ಮೊದಲ ಮಲಯಾಳಿ ವ್ಯಕ್ತಿ, ಲೋಕಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸಿದ ಮೊದಲ ರಾಷ್ಟ್ರಪತಿ. ಅವರು ರಾಜ್ಯ ವಿಧಾನಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈಗ ತಾವು ಚಿತ್ರದಲ್ಲಿ ಕಾಣ್ತಾ ಇರುವಂಥದ್ದು ಭಾರತ ಕಂಡಂತಹ ಅಪರೂಪದ ರಾಷ್ಟ್ರಪತಿ ಡಾಕ್ಟರ್ APJ Abdul Kalam ರವರು. ಸೊ ಇವರ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಡಾಕ್ಟರ್ APJ Abdul Kalam ರವರನ್ನ missile man of India ಅಂತ ಕರಿತೀವಿ. ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದಂಥ ಮೊದಲ ವಿಜ್ಞಾನಿ ಮತ್ತು ಹೆಚ್ಚು ಮತಗಳನ್ನು ಗಳಿಸಿದ ಭಾರತದ ಮೊದಲ ರಾಷ್ಟ್ರಪತಿ ಎಂಬ ಖ್ಯಾತಿಯನ್ನು ಗಳಿಸಿದ್ದಾರೆ. ಇವರ ಒಂದು ನಿರ್ದೇಶನದಲ್ಲಿ ರೋಹಿಣಿ ಒಂದು ಉಪಗ್ರಹಗಳು, ಅಗ್ನಿ, ಪೃಥ್ವಿ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಉಡಾವಣೆಯನ್ನು ಮಾಡಲಾಯಿತು. 1997ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಾಯಿತು. ಇನ್ನು ಶ್ರೀಮತಿ ಪ್ರತಿಭಾ ಸಿಂಗ್ ಪಾಟೀಲ್, ಈ ಚಿತ್ರದಲ್ಲಿ ತಾವೇನು ಕಾಣ್ತಾ ಇದ್ದೀರಿ, ಭಾರತದ ಮಾಜಿ ರಾಷ್ಟ್ರಪತಿಯವರನ್ನ. ಇವರ ಬಗ್ಗೆ ನಾವು ತಿಳಿಯುವುದಾದರೆ, ರಾಷ್ಟ್ರಪತಿ ಆಗೋದಕ್ಕಿಂತ ಮುಂಚೆ ಇವರು ರಾಜಸ್ಥಾನದ ರಾಜ್ಯಪಾಲರಾಗಿದ್ದರು. 1962ರಿಂದ 85ರವರೆಗೆ 5 ಬಾರಿ ಮಹಾರಾಷ್ಟ್ರ ವಿಧಾನಸಭೆಯ ಸದಸ್ಯರಾಗಿದ್ದರು. 1991ರಲ್ಲಿ ಅಮರಾವತಿ ಲೋಕಸಭೆಯಿಂದ ಚುನಾಯಿತರಾಗಿದ್ದರು. ಅಷ್ಟೇ ಅಲ್ಲ, ಸುಖೋಯ್ ವಿಮಾನವನ್ನು ಹಾರಿಸಿದಂಥ ಮೊದಲ ಮಹಿಳಾ ಅಧ್ಯಕ್ಷೆಯೂ ಕೂಡ ಆಗಿದ್ದಾರೆ. ಅಲ್ಲದೇ ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಕೂಡ ಹೌದು. ಇದಾದ ನಂತರ ತಾವು ಕಾಣ್ತಾ ಇರುವಂಥದ್ದು ಪ್ರಣಬ್ ಮುಖರ್ಜಿ, ಭಾರತದ ಖ್ಯಾತ ರಾಜಕಾರಣಿ ಎಂಬ ಖ್ಯಾತಿಯನ್ನು ಗಳಿಸಿದಂಥ ಪ್ರಣಬ್ ಮುಖರ್ಜಿಯವರ ಬಗ್ಗೆ ತಿಳಿದುಕೊಳ್ಳೋದಾದರೆ, ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಮುನ್ನ ಮುಖರ್ಜಿಯವರು ಕೇಂದ್ರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದರು. 1997ರಲ್ಲಿ ಅತ್ಯುತ್ತಮ ಸಂಸದೀಯ ಪ್ರಶಸ್ತಿ ಮತ್ತು 2008ರಲ್ಲಿ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮವಿಭೂಷಣವನ್ನು ಪಡೆದರು. 31 ಆಗಸ್ಟ್ 2020ರಂದು 84ನೇ ವಯಸ್ಸಿನಲ್ಲಿ ಇವರು ನಿಧನವನ್ನು ಹೊಂದಿದರು. ರಾಮನಾಥ್ ಕೋವಿಂದ್ ನಿಕಟಪೂರ್ವ ರಾಷ್ಟ್ರಪತಿಗಳು, ಈಗಿರುವಂಥ ರಾಷ್ಟ್ರಪತಿಗಿಂತ ಮುಂಚೆ ರಾಷ್ಟ್ರಪತಿಯಾಗಿದ್ದಂಥವರು. ಇವರ ಬಗ್ಗೆ ತಿಳಿದುಕೊಳ್ಳೋದಾದರೆ, ರಾಮನಾಥ್ ಕೋವಿಂದ್ 1 ಅಕ್ಟೋಬರ್ 1945 ಭಾರತದ ಉತ್ತರ ಪ್ರದೇಶದಲ್ಲಿ ಜನಿಸಿದರು. ಅವರು ಭಾರತೀಯ ವಕೀಲರು ಮತ್ತು ರಾಜಕಾರಣಿ. ಭಾರತದ 14ನೇ ರಾಷ್ಟ್ರಪತಿಯಾಗಿದ್ದಂಥವರು. ಅವರು 25 ಜುಲೈ 2017ರಂದು ಭಾರತದ ರಾಷ್ಟ್ರಪತಿಯಾಗ್ತಾರೆ. ಬಿಹಾರದ ಮಾಜಿ ರಾಜ್ಯಪಾಲರಾಗಿದ್ದರು. ರಾಜಕೀಯ ಸಮಸ್ಯೆಗಳ ಬಗ್ಗೆ ಅವರಿಗೆ ರಾಜಕೀಯ ವರ್ಣಪಲ್ಲಟಾದ್ಯಂತ ಅವರಿಗೆ ಮೆಚ್ಚುಗೆಯನ್ನು ಗಳಿಸಿತು. ಇದಾದ ನಂತರ ಈಗಿರುವಂತಹ ಪ್ರಸ್ತುತ ರಾಷ್ಟ್ರಪತಿಯವರು ದ್ರೌಪದಿ ಮುರ್ಮು. ಸೊ ಇವರ ಬಗ್ಗೆ ವಿಶೇಷತೆಯನ್ನು ನಾವು ತಿಳಿದುಕೊಳ್ಳುವುದಾದರೆ, ದ್ರೌಪದಿ ಮುರ್ಮುರವರು ಜುಲೈ 25, 2022ರಂದು ಭಾರತದ 15ನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾಗ್ತಾರೆ. ದ್ರೌಪದಿ ಮುರ್ಮು ಜೂನ್ 20, 1958ರಂದು ಒಡಿಶಾದ ಮಯೂರ್ಭಂಜ್ ಜಿಲ್ಲೆಯ ಉಪರ್ಪೇಡ ಗ್ರಾಮದಲ್ಲಿ ಜನಿಸ್ತಾರೆ. ಬುಡಕಟ್ಟು ಕುಟುಂಬವಾಗಿತ್ತು. ಜಾರ್ಖಂಡ್ನ ಮಾಜಿ ರಾಜ್ಯಪಾಲರು ದ್ರೌಪದಿ ಮುರ್ಮು 2007ರಲ್ಲಿ ಒಡಿಶಾ ವಿಧಾನಸಭೆಯಿಂದ ಅತ್ಯುತ್ತಮ ಶಾಸಕ ನೀಲಕಂಠ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂತಹ ಖ್ಯಾತಿಯನ್ನು ಗಳಿಸಿದ್ದಾರೆ. ಆ ಮೂಲಕವಾಗಿ ಭಾರತದ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದಂತಹ ಎರಡನೇ